ಮದ್ವೆ ಆಗಿದೆಯಾ ತಮ್ ಮದುವೆ ಆಗಿದೆ ಮಕ್ಕಳು ಇದಾರೆ ಸತೀದಿಯರು ಇದಾರೆ ಯಾರೂನು ಹಾ ತರಿಸ್ತಾ ಇಲ್ಲ ಸರ್ ಕೈಲೇ ಬಂದಾಗಿಂದ ಆಚೆ ಕಡೆ ಓಡಿಸ್ಬಿಟ್ರ ಏನಂತ ಓಡಿಸಿದ್ರು ಕೈ ಬಂದೈತಪ್ಪ ಆಚೆ ಕಡೆ ಹೋಗ್ಬಾರು ಕಣ್ಣು ಕಾಣಿಸ್ಬೇಡ ಕಣ್ಣು ಕಾಣಿಸ್ಬೇಡ ಕಣ್ಣು ಕಾಣಿಸ್ಬೇಡ ಇರಲ್ವಾ ತಮ್ ಗೊತ್ತಿಲ್ಲ ಹಾ ಅಂತ ಹೇಳಿದ್ರು ಸರ್ ಕೆಲಸ ಕೊಡಲ್ಲ ಯಾರು ಕೆಲಸ ಕೊಡಲ್ಲ ಏನ್ ಪ್ರಾಬ್ಲಮ್ ಇದೆ ನೀನು ಇದ್ದರೆ ಇಂತ ಜನ್ಮ ಪಾಪಿಗೂ ಕೊಡಬೇ ಆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹ ಯೋಗೇಶ್ ಇದುವರೆಗೂ ಎಷ್ಟೆಷ್ಟೋ ವಿಡಿಯೋಗಳನ್ನ ಎಂತೆಂಥೋ ವೀಡಿಯೋಗಳನ್ನ ನೋಡಿದೀರಾ ಆದರೆ ಈ ಥರ ವೀಡಿಯೋನ ನೀವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಇವತ್ತು ನಾನು ಹೇಳ್ತಾ ಇರ್ತವಂತ ಒಂದು ಒಂದು ಕಥೆ ಏನಪ್ಪ ಅಂದ್ರೆ ನಿಜವಾಗ್ಲೂ ಕಣ್ಣೀರು ಬರುವಂತ ಒಂದು ಕಥೆಯನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಓಟ್ಲಲ್ಲಿ ಕ್ಲೀನರ್ ಕೆಲಸ ಮಾಡ್ತಿರ್ತಕ್ಕಂಥ ಮಾದೇವಣ್ಣವ್ರಿಗೆ ಏನಾಗಿದೆ ಗೊತ್ತಾ ಸೊ ಬಹಳ ಬೇಜಾರಾಗತ್ತೆ ಓಟ್ಲಲ್ಲಿ ಕ್ಲೀನರ್ ಕೆಲಸ ಮಾಡೋದು ದುಡ್ದು ತಿಂದ ತಿಂತಾ ಇರ್ತಕ್ಕಂಥ ಮಾದೇವ ಅಣ್ಣವ್ರಿಗೆ ದಯಮಾಡಿ ಹೋಟ್ಲಲ್ಲೂ ಕೂಡ ಕೆಲಸ ಇಲ್ಲಪ್ಪ ನೀನು ಆಚೆ ಹೋಗು ಯಾಕಂದರೆ ಅಂಥ ಕಾಯಿಲೆಯಿಂದ ಇಲ್ಲಿ ಬಂದು ಒಬ್ಬರು ಟೀನೂ ಕುಡಿಯೋದಿಲ್ಲ ಅಂಥೇಳಿ ಮನೆ ಆಶ್ ಹೋಟಲಿಂದ ಆಚೆ ಕಳಿಸಿದ್ರಂತೆ ಆ ಹೆಂಟಿ ಮಕ್ಕಳು ಇದ್ದರೂ ಕೂಡ ಇವತ್ತು ಬೀದಿ ಪಾಲಾಗಿದ್ದಾರೆ ಆಗಿದ್ದಾರೆ ಸೊ ಯಾಕೆ ಅಂಥ ಕಾಯಿಲೆ ಏನಿದೆ ಅವರಿಗೆ ಸೊ ಯಾಕೆ ಬೀದಿ ಪಾಲಾಗಿದ್ದಾರೆ ಆಗಿದ್ದಾರೆ ಯಾಕೆ ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮವನ್ನು ಹುಡುಕೊಂಡು ಬಂದಿದ್ದಾರೆ ಪ್ರತಿಯೊಂದು ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳ್ಸ್ಕೊಡೋಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ ಜೊತೆಗೆ ಲೈಕ್ ಮಾಡಿ ಪೇಜ್ನ ಫಾಲೋ ಮಾಡಿ ಭಾಳ ನೋವಾಗುತ್ತೆ ಯಾಕಂತ ಹೇಳಿದ್ರೆ ನಾವು ಯಾವತ್ತೂ ಒಂದಿನ ಖಂಡಿತವಾಗಲು ಸತ್ಯ ಸಾಯ್ತೀವಿ ಯಾರೂ ಕೂಡ ಈ ಭೂಮಿ ಮೇಲೆ ಶಾಶ್ವತವಾಗಿರೋದಕ್ಕೆ ಸಾಧ್ಯ ಇಲ್ಲ ಯಾವುದೋ ಒಂದು ಮೈಗೆ ಯಾವುದೋ ಒಂದು ರೋಗ ಬಂತು ಅನ್ನೋ ಕಾರಣಕ್ಕೆ ಅವ್ರನ್ನ ನಾವು ಅವಮಾನ ಮಾಡೋದಾಗ್ಲಿ ಅಥವಾ ಅವರನ್ನು ಮನೆಯಿಂದ ಆಚೆ ಕಳಿಸೋದಾಗ್ಲಿ ಅಥವಾ ಅವರಿಗೆ ಮನಸ್ಸಿಗೆ ನೋವಾಗ ರೀತಿ ನಡ್ಕೊಳ್ಳೋದಾಗಲಿ ನಾವು ಮಾಡಿದ್ರೆ ನಮಗೂ ಮುಂದೆ ಭಗವಂತ ಯಾವ ಥರ ಇಟ್ಟಿದ್ದಾನೆ ಇನ್ನೂ ಗೊತ್ತಿಲ್ಲ ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ ಅವ್ರನ್ನ ಕರ್ಕೊಂಡು ಬರೋಣ ಅವ್ರು ಹೇಗಿದೆ ಅವ್ರ ಪರಿಸ್ಥಿತಿ ಏನಾಗಿದೆ ಕಂಪ್ಲೀಟ್ ನಿಮಗೆ ತೋರ್ಸೋಕೆ ನಾನು ಇಷ್ಟಪಡ್ತೀನಿ ನಮಸ್ಕಾರ ನಮಸ್ಕಾರ ಸರ್ ಬನ್ನಿ ಬನ್ನಿ ಚೆನ್ನಾಗಿದ್ದೀರಾ ಇಷ್ಟು ಮಾತ್ರ ಇದ್ರಿ ಸರ್ ಬನ್ನಿ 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 ಸರ್ ಯಾವ ಊರ್ ನಿಮ್ದು ಬೆಂಗ್ಳೂರ ಚಾಮರಾಜಪೇಟೆ ಏನ್ ಕೆಲಸ ಮಾಡ್ತಿದ್ರಿ ತಾವು ಸರ್ ಮಗ ಕೆಲಸ ಮಾಡಿ ಆಮೇಲೆ ಕೆಲ್ಸಕ್ಕೆ ಬದ ಕ್ಲೀನರ್ ಕೆಲ್ಸದಲ್ಲಿ ಆಯ್ತು ಸರ್ ಹಾ ಬೇಡ ಕೆಲಸಕ್ಕೆ ಹೇಳಿ ನಾಲ್ಕ್ ತಿಂಗಳು ಆಗಿದೆ ಸರ್ ನಾಲ್ಕು ತಿಂಗಳಿಂದ ಏನು ಇಲ್ಲ ಸರ್ ಹಾ ಹಾ ಮದುವೆ ಆಗಿದೆ ಮಕ್ಕಳು ಇದ್ದಾರೆ ಸತೀರ ಇದ್ದಾರೆ ಯಾರು ಹಾ ಸೇರಿಸ್ತಾ ಇಲ್ಲ ಸರ್ ಕಾಯಿಲೆ ಬಂದಾಗಿಂದ ಆಚೆ ಕಡೆ ಓಡಿಸ್ಬಿಟ್ರು ಸರ್ ಏನಂತ ಓಡಿಸಿದ್ರು ಕೈ ಬಂದೈತಪ್ಪ ಆಚೆ ಕಡೆ ಹೋಗ್ಬಿಡ ಕಣ್ಣು ಕಾಣಿಸ್ಬೇಡ ಕಣ್ಣು ಕಾಣಿಸ್ಬೇಡ ಕಣ್ಣು ಕಾಣಿಸ್ಬೇಡ ಇರಲ್ವಾ ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಸರ್ ಕಣಕ್ ಕಾಣಿಸ್ಬೇಡ ಆಚೆ ಆಚೆ ಅಂತ ಎಷ್ಟು ಜನ ಮಕ್ಳು ಅಣ್ಣ ಸರ್ ಇಬ್ರು ಗಂಡ್ ಮಕ್ಳು ಇದಾರೆ ಅವಳು ಸೊಸೆ ಇದ್ದಾಳೆ ಇಲ್ಲ ನನ್ನ ಪರಿಸ್ಥಿತಿ ಹಿಂಗಾಯ್ತು ಸರ್ ಎಷ್ಟು ವರ್ಷ ಆಯ್ತಣ್ಣ ಫ್ಯಾಮಿಲಿ ಬಿಟ್ಟು ಆಚೆ ಬಂದು ಹೆಚ್ಚಾಗಿ ಕಮ್ಮಿ ಮೂರರಿಂದ ನಾಲ್ಕು ವರ್ಷ ಒಳಗಡೆ ಸರ್ ಮೂರರಿಂದ ನಾಲ್ಕು ವರ್ಷ ಆಯ್ತು ಇವಾಗ ಸ್ವಲ್ಪ ಗಟ್ಟಿಮುಟ್ಟಾಗಿ ಮುಟ್ಟಾಗಿದ್ದೀರಾ ಕೆಲಸ ಮಾಡ್ಬೋದು ಕೆಲಸ ಹಿಂಗಿದ್ರೆ ಯಾರು ಕೆಲಸ ಕೊಡಲ್ಲ ಯಾರು ಕೆಲಸ ಕೊಡಲ್ಲ ಏನ್ ಪ್ರಾಬ್ಲಮ್ ಇದೆ ಯಾಕಂದ್ರೆ ನೋಡೋಣ ಅಂತ ಯಾಕೆ ನಿಮಗೆ ಏನಂತ ಹೇಳಿದ್ರು ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು ಕಾಫಿ ಕುಡಿಯೋಕೆಲ್ಲ ಕಾಣಿಸುತ್ತೆ ನೋಡಿ ಸರ್ ಹಿಂಗೆಲ್ಲ ನೋಡಿದ್ರೆ ಅವರು ಯಾರು ಟೀ ಕುಡಿಯಕ್ಕೆ ಬರಲ್ಲ ಸರ್ ಎತ್ತು ಕಾಣಿಸುತ್ತೆ ಅಂದ್ರೆ ಹೋಟ್ಲಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ಈ ಕಾಯಿಲೆ ಇದೆ ಹೌದು ಸರ್ ನಿಮ್ಗೆ ಕೆಲಸ ಇಲ್ಲ ಇಲ್ಲಿ ಹೋಟ್ಲ್ ಅಲ್ಲಿ ಒಂದು ಟೀನು ಕುಡಿಯಕ್ಕೆ ಯಾರು ಬರಲ್ಲ ಬರಲ್ಲ ಸರ್ ಅಂತ ಅವರೇ ಹೋಟ್ಲ್ ಅವರೇ ನೇರವಾಗಿ ಹೇಳಿ ಕಳ್ಸಿಬಿಟ್ರ ಏನಂತ ಹೇಳಿದ್ರು ಈ ತರ ಐತಪ್ಪ ನಿನ್ ಕೈ ಯಾರು ಟೀ ಕುಡಿಯಕ್ ಬರಲ್ಲ ಅವ್ರು ಬಂದು ಅವರು ಹಂಗೆ ಹೋಗ್ಬಿಡ್ತಾರೆ ಯಾಕೆ ಅಂತ ಕೇಳಿದ್ರೆ ಇಲ್ಲಿ ನಾವು ಹಂಗೈತೆ ಹಿಂಗೈತೆ ಅಂತ ಏನೋ ಹೇಳ್ತಾರೆ ಸರ್ ಅದಕ್ಕೆ ಅವ್ರೆ ಕೊಟ್ಟು ಕಳ್ಸಿಬಿಟ್ರು ಸರ್ ಕಾಸು ಅವತ್ತೆ ಅವತ್ತೆ ಕೊಟ್ಟು ಕಳ್ಸಿಬಿಟ್ರು ನನಗ್ ಒಂದು ಕೈ ಕಾಲ ಇಟ್ಕೊಂಡೆ ಸರ್ ಯಾರು ನಂಗೆ ಇಲ್ಲಪ್ಪ ನನ್ನ ಬಿಸ್ನೆಸ್ ಹಾಳಾಗತ್ತೆ ಅಂತ ಕಳ್ಸಿಬಿಟ್ರು ಸರ್ ಹೌದಾ ಬೇರೆ ಏನು ಕೆಲಸ ಮಾಡೋದಕ್ಕೆ ನಿಮಗೆ ದಾರಿ ಕಾಣಿಸ್ತಾ ಇಲ್ಲ ಸರ್ ನೋಡ್ಬೋದಾ ನಾನು ಏನ್ ರೋಗ ನಾನು ನೋಡಬೇಕಲ್ಲ ಈ ಪ್ರಪಂಚದಲ್ಲಿ ಯಾರಿಗೂ ಬರ್ದೇ ಇರೋದು ನಿಮಗೆ ಬಂದಿದ್ಯಾ ನೋಡಿ ಇದಕ್ಕೆ ನಾ ತಗಿತ ಯಾಕಂದ್ರೆ ನಮ್ಮ ಜನಕ್ಕೂ ಗೊತ್ತಾಗ್ಲಿ ಯಾವ ತರ ಪರಿಸ್ಥಿತಿ ಇದೆ ಅವ್ರದ್ದು ದಯಮಾಡಿ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ ಸಹಕಾರ ಕೊಡಿ ಆಶೀರ್ವಾದ ಮಾಡಿ ಮೆಡಿಷನ್ಸ್ಗೆ ಸಪೋರ್ಟ್ ಮಾಡಿ ಇವರಲ್ಲೂ ನಿಮ್ಮ ಮನೇಲಿ ಒಬ್ಬರು ಅಂತ ಅನ್ಕೊಳ್ಳಿ ನೋಡಿ ಈ ವ್ಯಕ್ತಿ ಈ ರೀತಿ ಇರೋದ್ರಿಂದ ಅಲ್ಲಿ ಕೆಲ್ಸಕ್ಕೂ ಕೂಡ ಯಾರು ಇಕ್ಕಂತ ಇಲ್ವಂತೆ ಅಲ್ಲಿ ಅಂತಲ್ಲ ಯಾರು ಕೂಡ ಇವತ್ತಿನ ಪರಿಸ್ಥಿತಿಲಿ ಇಕ್ಕೊಳಲ್ಲ ಹಿಂಗೆ ಇಲ್ಲಿ ಬನ್ನಿ ಅಣ್ಣ ನೋಡಿ ಮೈಯೆಲ್ಲಾ ಇದ್ಯಣ ಎಲ್ಲ ಇದಕ್ಕೆ ಸರ್ ನಾನು ಯಾರು ಕೆಲ್ಸ ಕೊಡ್ತಾರ ಹ್ಮ್ ಹ್ಮ್ ನನ್ ಕೆಲ್ಸ ಮಾಡ್ಬೇಕು ಅಂದ್ರೆ ಹಿಕಾರು ಬದಿನಲ್ಲಿ ಕೆಲ್ಸ ಮಾಡ್ಬೇಕು ಹ್ಮ್ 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 ಆಯ್ದಿಂದ ಬಟ್ಟೆ ಬಿಚ್ಚು ಅಂತಾರೆ ಬಟ್ಟೆ ಬಿಚ್ಚಿದ್ರೆ ಅಸಹ್ಯ ಬಿಟ್ಕೊಂಡು ಹಿಂಗೆ ಹೋಗುವ ಬಂದ್ಬಿಡ್ತಾರೆ ನೀವ್ ಈ ತರ ಪರಿಸ್ಥಿತಿ ಬಂದಿದೀರ ಅನ್ನೋ ಕಾರಣಕ್ಕೆ ಯಾರು ಕೆಲಸ ಕೊಡಲ್ಲ ಎಲ್ಲೂ ಇಟ್ಕೊಳ್ಳಲ್ಲ ಗಾರೆ ಕೆಲಸ ಮೈಸೂರಿನ ಹೇಳ್ಬಿಡ ಸರ್ ಯಾರು ಕೆಲ್ಸ ಕೊಡಲ್ಲ ನಿನ್ ಒಯ ಅಂತ ಕೆಲಸಕ್ಕೆ ಹೋಗಿದ್ರಿ ಅದಕ್ಕೂ ಸರ್ ಏನಂದ್ರ ಅವರು ಏನೇ ಹಿಂಗಿದ್ಯಾಯ ಬೇಡ ಅಸಹ್ಯ ಪಡ್ತಾರೆ ಹ್ಮ್ ಅಂದ್ರೆ ಅದಕ್ಕೂ ಕಳ್ಸಿ ಎಷ್ಟು ವರ್ಷದಿಂದ ಹಿಂಗಿದೆ ಒಂದ್ ಹತ್ತು ವರ್ಷ ಆಯ್ತು ಸರ್ ಹತ್ತು ವರ್ಷ ಆಯ್ತು ಸರ್ ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಇಷ್ಟ ಮಾತ್ರ ಆಯ್ತು ಹಂಗೆ ಹಂಗೆ ಬೇಕಾಗ್ಬಿಡ್ತು ಕೈ ಸರ್ ಬಂತು ಬರ್ದಿದ್ರೆ ಆಗ್ತದೆ ಜನಕ್ಕೆ ಇದೆಲ್ಲ ಹಂಗೆ ಹಿಂಗ್ ಇದೆ ಸರ್ ಯಾವ ಕೈಗ್ ಬಂತೋ ಕೈಗೆ ಬಂದ ಒಂದಿಂದ ಒಂದು ಅನುಮಾನ ಜಾಸ್ತಿ ಆಯ್ತು ಜನಕ್ಕೆ ಅನುಮಾನ ಜಾಸ್ತಿ ಬಿಚ್ಚು ನೋಡೋಣ ಹಿಂಗ್ ಬಿಚ್ಚಿ ನೋಡೋಣ ಅಂತ ಹೇಳ್ಬಿಟ್ಟು ಪರಿಸ್ಥಿತಿ ಹಿಂಗಾಗ್ತದೆ ಸರ್ ಯಾರು ಕೆಲಸ ಕೊಡ್ತಾ ಇಲ್ಲ ಇವಾಗ ನಮ್ಮ ಆಶ್ರಮದ ಬಗ್ಗೆ ತಮ್ಮ ತಿಳಿಸಿದ್ಯಾರ ಸರ್ ಹಿಂಗ ಯಾರು ತಿಳ್ಸಾಗ ಮೈಸೂರು ಬ್ಯಾಂಕ್ ಹತ್ರ ಹೋಗ ಅಲ್ಲಿ ನೆಲ್ಮಂಗಲ ಹತ್ರ ಹೋಗ್ಬೋದ್ರು ನೆಲಮಂಗಲ ಹತ್ರ ಬಂದು ಇಲ್ಲಿ ಆಟೋದವ್ರಿಗೆ ಕೇಳಿದೆ ಯೋಗೇಶ್ ಆಶ್ರಮ ಸರ್ ಎಲ್ಲಿ ಅಂತ ಕೇಳಿದೆ ನಾನೇ ಕರ್ಕೊಂಡು ಬರ್ತೀನಿ ಅಪ್ಪ ಇನ್ನೂರ ಐವತ್ತು ಕೊಡೋದ್ರು ಅಷ್ಟೊಂದಿಲ್ಲ ಸರ್ ಅಂದ್ರೆ ಕೊಡ್ತೀವಿ ನೂರೈವತ್ತು ಅಂತ ನಾನು ಹೇಳಿದೆ ಬಾ ಅಂತ ಇಲ್ಲಿ ತನಕ ಬಿಟ್ರು ಸರ್ ಸ್ಟೇಷನ್ ಮಾಡ್ಸ್ಕೊಂಡ್ ಬಂದಿದ್ದೀರಾ ನೀವು ಮಾಡ್ಕೊಂಡ್ ಬಂದಿದ್ದೀರಿ ಸರ್ ನೀವೇ ಸ್ವಚ್ಛಕೊಂಡ್ ಬಂದ್ ಹೋಗಿ ಕಾರ್ ಮುಗಿದೆ ಸರ್ ಕೊಡ್ತೀನಿ ನಾನೇ ಅಂತ ತುಂಬಾ ಇಲ್ಲ ನಮ್ಗೆ ನೆಲಮಂಗ್ಲಾ ಸ್ಟೇಷನ್ ಇಂದ ತುಂಬಾನೇ ಸಾಕಾರ ಅವ್ರ ನಾನು ಹೇಳಕ್ಕೆ ಎರಡು ಮಾತುಗಳಿಲ್ಲ ನೆಲಮಂಗ್ಲಾ ಪೊಲೀಸ್ ಸ್ಟೇಷನ್ ನ ಎಲ್ಲಾ ಸಿಬ್ಬಂದಿ ವರ್ಗಕ್ಕೆ ಠಾಣೆಯ ಎಲ್ಲಾ ಆ ಹಿರಿಯ ಅಧಿಕಾರಿಗಳಿಗೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮಸ್ಕಾರ ತಿಳ್ಸಕ್ಕೆ ಇಷ್ಟಪಡ್ತೀನಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಮೇಲೆ ನೀವಿಟ್ಟಿರುವಂಥ ನಂಬಿಕೆಯನ್ನು ನಮ್ಮ ಉಸಿರೀರವ್ರಿಗೂ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ಜೊತೆಗೆ ಬಹಳ ಸಂತೋಷ ಆಗುತ್ತೆ ನೋಡಿ ಒಬ್ಬ ವ್ಯಕ್ತಿ ಈ ರೀತಿ ಪರಿಸ್ಥಿತಿಗೆ ನಿಮ್ಮ ಠಾಣೆಗೆ ಬಂದ ತಕ್ಷಣ ನೀವೇ ಸ್ವ ಇಚ್ಛೆಯಿಂದ ಲೆಟ್ರ್ ಮಾಡಿಸಿ ಅಂದ್ರೆ ಇವ್ರಿಗೆ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ತಿಳ್ಕೊಂಡು ಲೆಟರ್ ಮಾಡಿ ನಮ್ಮ ಒಂದು ಆಶ್ರಮಕ್ಕೆ ಕಳ್ಸಿಕೊಟ್ಟಿದೀರಾ ಸೊ ಖಂಡಿತವಾಗ್ಲೂ ನಾವು ಇವ್ರಿಗೆ ಆಶ್ರಯ ಕೊಡ್ತೀವಿ ನಾನು ನನ್ನ ಕೈಲಾದಷ್ಟು ಇವ್ರಿಗೆ ಗುಣ ಅಂತ ಈಗ ನೋಡ್ಬೋದು ಯಾಕೆ ಇದನ್ನ ನಿಮಗೆ ತೋರಿಸ್ದೆ ಅಂದ್ರೆ ತುಂಬಾ ಕಷ್ಟ ಇದೆ ಸಮಾಜದಲ್ಲಿ ಕೈಕಾಲು ಗಟ್ಟಿ ಇದ್ರನೆ ದುಡ್ಕೊಂಡು ತಿನ್ನ ತುಂಬಾ ಕಷ್ಟ ಅಂತದ್ರಲ್ಲಿ ಈ ರೀತಿ ಯಾವ್ದಾರ ಒಂದು ರೋಗಕ್ಕೆ ತುತ್ತಾಗ್ಬಿಟ್ರೆ ಅಕ್ಕಪಕ್ಕ ಇರೋರು ಕೂಡ ಯಾರು ಕೆಲಸ ಕೊಡೋದಿಲ್ಲ ಹತ್ರಕ್ಕೆ ಸೇರ್ಸೋದಿಲ್ಲ ಮತ್ತೆ ಮುಟ್ಟಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಸೊ ನಾವ್ ಹಂಗಲ್ಲ ಒಂದೇ ಮಾತಲ್ಲಿ ಹೇಳ್ಬೋದು ಹಣ ಒಂದ್ ಹಕ್ಕ ಬನ್ರಿ ತಲೆ ಕೆಲ್ಸ್ಕೊಬೇಡಿ

ನಾಳೆ ಬೆಳಗ್ಗೆ ನಂಜನಗೂಡಿಗೆ ಬಸ್ ಹಾಕಿ ಬಿಡ್ತಾ ಇದೆ ಸರ್ ನಂಜನಗೂಡಿಗೆ ಹೋಗ್ತಾ ಇದ್ರಿ ಅಷ್ಟೇ ನಂಜನಗೂಡಿನ ದರ್ಶನ ಮಾಡ್ಬಿಟ್ಟು ಅಷ್ಟೇ ಒಳಗೆ ಮುಳುಗ್ಬಿಡ್ತಾ ಮುಳುಗ್ಬಿಡ್ತಾ ಇದೆ ಸರ್ ಯಾಕೆ ಅಂತ ದೃಢ ನಿರ್ಧಾರ ಯಾಕಂದ್ರೆ ಹೆಂಗ್ ಬದುಕಲಿ ಸರ್ ಬದಕ ಗೆಲ್ದಾರೆ ಐತೆ ಸರ್ ಹಿಂಗಿದ್ರೆ ಯಾವ ತರ ಕೆಲಸ ಕೊಡ್ತಾರೆ ಸರ್ ಬಿಕ್ಸ ಬೇಡಕ್ಕ ಹೋಗ್ತಾ ಇಲ್ಲ ಸರ್ ಅವ್ರು ಏನೇ ಹೆಂಗ್ ಐತೆ ಅಂತ ಸಹಾಯ ಪಟ್ಕೊಂಡು ಹೋಗ್ತಾರ ಸರ್ ಹಂಗಾಗಿದ್ರು ಸರ್ ಹ್ಮ್ ಇನ್ನೇನ್ ಬದುಕಿ ಏನ್ ಮಾಡ್ಬೇಕು ಅಂದ್ಬಿಟ್ಟು ಅವ್ನಿಗೆ ಹೇಳ್ದೆ ಫ್ರೆಂಡ್ಗೆ ಏ ಇರ ಅಂತ ಹೇಳಿದ ಅದು ಇವಾಗ ಸಿಕ್ಕಿದ್ದವನು ಎಷ್ಟು ವರ್ಷದಿಂದ ಸ್ನೇಹ ನಿಮಗೆ ಸರ್ ಅವನು ಒಂದು ಮೂವತ್ತ ವರ್ಷದಿಂದ ಫ್ರೆಂಡ್ ಈ ಆಶ್ರಮದಲ್ಲಿ ಇದಲ್ಲ ಅವ್ನೆ ಹೇಗಿದಾರಂತೆ ಇಲ್ಲಿ ಬಂದ ಎಷ್ಟು ವರ್ಷ ಆಯ್ತಂತೆ ಇಲ್ಲಿ ಬಂದು ಒಂದೂವರೆ ವರ್ಷ ಆಯ್ತಂತೆ ಹೇಗಿದಾರೆ ನಮ್ದು ಆಗಿದೀನಿ ಅಂತ ಹೇಳ್ದೆ ಸರ್ ಇದೀನಿ ಅಂತ ಹೇಳಿದ ಹೌದಾ ನನ್ಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ ಸ್ನೇಹಿತರೆ ಮಾದೇವಣ್ಣ ಅವರು ವಯಸ್ಸಲ್ಲಿ ತುಂಬಾ ದೊಡ್ಡವರು ನನಗಿಂತ ಆ ನಮ್ಮ ತಂದೆಯ ಒಂದು ವಯಸ್ಸಿನವರು ದಯಮಾಡಿ ಪ್ರತಿಯೊಬ್ರು ಕೂಡ ಇಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಮಾಡಿ ಸಹಕಾರ ಕೊಡಿ ನೀವು ಅಲ್ಲಿಂದನೇ ಮಾಡಬೇಕು ಅಂತೇನಿಲ್ಲ ಡೈರೆಕ್ಟಾಗಿ ಈ ಆಶ್ರಮಕ್ಕೆ ಬಂದು ಭೇಟಿ ಕೊಟ್ಟು ಅವ್ರಿಗೆ ಏನಾದರೂ ಸಪೋರ್ಟ್ ಮಾಡೋವಂಥವ್ರು ಇದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ ಚಿಕಿತ್ಸೆ ಕೊಡ್ಸೋಣ ಇನ್ನೂ ವಯಸ್ಸಿದೆ ದುಡ್ಕೊಂಡು ತಿನ್ನೋ ಶಕ್ತಿ ಇದೆ ದುಡಿಬೇಕನ್ನೋ ಆಸೆನೂ ಅವರಲ್ಲಿದೆ ಆದರೆ ಅವ್ರಿಗೆ ಯಾರು ಕೆಲಸ ಕೊಡ್ತಾ ಇಲ್ಲ ಯಾರು ಹತ್ರಕ್ಕೆ ಬಿಡ್ತಾ ಇಲ್ಲ ಹತ್ರಕ್ಕೆ ಬಿಟ್ಕೋತಾ ಇಲ್ಲ ಯಾರು ಮುಟ್ತಾ ಇಲ್ಲವಂತೆ ಅರ್ಥ ಮಾಡ್ಕೊಳ್ಳಿ ಮುಟ್ಟೋದ್ರಿಂದ ರೋಗ ಬರಲ್ಲ ನಮ್ಮ ಮನಸ್ಸು ಶುದ್ಧಿಯಾಗಿದ್ರೆ ನಮ್ಮ ಯಾ ಮನಸ್ಸು ಶುದ್ಧಿಯಾಗಿದ್ರೆ ಯಾವ ರೋಗ ಕೂಡ ನಮ್ಮ ಹತ್ರ ಬರಲ್ಲ ಸೊ ನಾವು ಇನ್ನೊಬ್ರಿಗೆ ಸಹಾಯ ಮಾಡ್ತಾ ಹೋದರೆ ನಾವು ಇನ್ನೊಬ್ರಿಗೆ ಒಳ್ಳೆಯದನ್ನು ಬಯಸಿದ್ರೆ ಯಾವ ರೋಗ ಕೂಡ ನಮ್ಮ ಬರೋದಿಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಈ ರೀತಿ ಸಾಕಷ್ಟು ಜನ ಕರ್ನಾಟಕದಲ್ಲಿ ಇದಾರೆ ಆದ್ರೆ ನಮ್ಮ ಕಣ್ಣಿಗೆ ಕಂಡಷ್ಟು ನಮ್ಮ ಕೈಲಾದಷ್ಟು ನಮ್ಗೆ ಎಷ್ಟು ದೇವ್ರ ಯೋಗ್ಯತೆ ಕೊಟ್ಟಿದನೋ ಅಷ್ಟು ನಿಸ್ವಾರ್ಥ ಸೇವೆ ಮಾಡುವಂತ ಪ್ರಯತ್ನ ನಮ್ಮ ಆಶ್ರಮದಲ್ಲಿ ನಿಮ್ಗೆ ಆಶ್ರಯ ಇದೆ ಮೆಡಿಸನ್ಸ್ಗೂ ನಾನು ಸಪೋರ್ಟ್ ಮಾಡ್ತೀನಿ ಆಮೇಲೆ ನಿಮ್ಗೆ ಬೇಕಾಗಿರೋ ತರ ಇಲ್ಲಿ ಇಲ್ಲಿರೋದಿಲ್ಲ ಇರೋದ್ರಲ್ಲಿ ಊಟ ತಿಂಡಿ ಬಟ್ಟೆ ಮೆಡಿಸಿನ್ ಸಾಕು ಸರ್ ಅಷ್ಟನ್ನ ಮಾತ್ರ ಒದಗಿಸ್ಕೊಡ್ತೀವಿ ಮಲ್ಗೋದಕ್ಕೂ ನಮ್ಮಲ್ಲಿ ತುಂಬಾ ಕಷ್ಟ ಇದೆ ಜಾಗ ಇಲ್ಲ ಆದ್ರೂ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀನಿ ಅಂದ್ರೆ ಧಾರಾಳವಾಗಿ ಇರ್ಬೋದು ಇರ್ತೀನಿ ಆಯ್ತಾ ನೋವಾಗಲ್ವಾ ಹಣ ಇದು ನೋವುಗಿಂತ ನವೇದ್ಯಸ್ತಿ ನೋವು ಉದುರ್ತಿದೆ ಹ್ಮ್ ಅದೇ ಪ್ರಾಬ್ಲಮ್ ನೈಟ್ ಅಲ್ಲಿ ಅದೇ ಪ್ರಾಬ್ಲಮ್ ನೀ ಯಾರಿಗೂ ಯಾರ್ಗೋ ಬಟ್ಟೆ ಬಿಚ್ಚಿದಂತ ತೋರಿಸಿರಲ್ಲ ಸರ್ मम्मी ಈಚೆ ಕಡೆ ಬಂದವನೇ ಅಲ್ಲ ಈ ತರ ಅದನ್ನ ಕವರ್ ಮಾಡ್ಕೊಂಡು ಅದ್ರ ಮೇಲೆ ಮೇಲ್ಗಡೆ ಸೆಲ್ಟ್ ಹಾಕೊಂಡ್ ಬತ್ತಿದ ಸರ್ ಫುಲ್ ಇದರಲ್ಲಿ ಆಗಬಿಟ್ಟಿದiana ಆಯ್ತು ಚಿಂತೆ ಮಾಡಬೇಡಿ ನಾವಿದೀವಿ ಹ್ ಸರಿನಾ ಸ್ನಾನ ಮಾಡಿದ್ರಾ ಮಾಡಿದೆ ಸರ್ ಬೆಳಿಗ್ಗೆ ಮಾಡಿ ಇನ್ನೊಂದ್ಸತಿ ಊಟ ಮಾಡಿ ನಿಮ್ದಾಗ ನಿದ್ದೆ ಮಾಡಿ ಸ್ನೇಹಿತರೆ ಎಲ್ಲರೂ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ನಾನ್ ಕೊನೆಯ ರಿಕ್ವೆಸ್ಟ್ ಅವ್ರಿಗೆ ಮಕ್ಳಿದಾರಂತೆ ಏನಾದರೂ ಈ ವಿಡಿಯೋ ನೋಡಿದ್ರೆ ನಿಮಗೂ ಕರುಳು ಚುರುಕ್ ಅಂತ ಏನಾರ ಅನ್ಸುದ್ರೆ ಯಾಕಂದ್ರೆ ಕೊನೆಗಾಲದಲ್ಲಿ ಮನುಷ್ಯನ್ ಎಂತ ಶತ್ರುಗಳಾದ್ರೂ ದೇವ್ರ ಸಾಕ್ಷಿ ಮಕ್ಕಳಿಲ್ಲ ಪಾದ ಸಾಕ್ಸಾಗ ಅಲ್ಲೂ ಮನೆ ಮುಂದೆ ಸನೇಶ್ವರನೇ ಇದೆ ನೋಡ್ಕೊಳ್ಳಿ ಸರ್ ಮನೆ ಎದು ಹಿಂಗ ಇದೆ ದೇವಸ್ಥಾನ ಈಗ್ಲೂ ಅವರೇ ಕರ್ಸ್ಕೊಂಡ ನನ್ನನ್ ಮಾತ್ರ ಕರ್ಸ್ಕೊಂಡ್ರೆ ಸರ್ ಅದು ಮಾತ್ರ ತುಂಬಾ ಸತ್ಯ ಸರ್ ಗುಟ್ಟ ಸನೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೇಳ್ಕೊಂಡೆ ನೀವು ದೇವ್ರಗಿಂತ ಹೆಚ್ಚ ಕಾಪಾಡದ್ರಿ ಸರ್ ಈ ತರ ಸಿಕ್ತೀರ ನೀವು ಕನ್ಸರ ಅನ್ಕೊಂಡಿರಲ್ಲ ಸರ್ ಲಾಸ್ಟ್ ಟೈಮ್ ಬಿಡೋಣ ಅಂತ ಬಂದೆ ಸರ್ ಇದೇ ಬಸ್ ಹಿಂಗೇ ನೆಲಮಂಗೇ ನಂಜನ್ ಹುಡುಗ ಬರ್ತಾ ಸರ್ ಸಾವು ಪರಿಹಾರ ಅಲ್ವಲ್ಲಣ್ಣ ಈ ತರ ಈಗ ಪ್ರತಿಯೊಂದು ದಿನಾನು ಪ್ರತಿಯೊಂದು ಪ್ರಾಬ್ಲಮ್ ಬಂದಾಗ ಪ್ರತಿಯೊಂದು ನೋವಾದಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಸಾಯ್ಬೇಕು ಅನ್ಸುತ್ತೆ ಸತ್ರೇನ್ ಏನ್ ಪ್ರಯೋಜನ ಇದ್ದೇನಾದ್ರೂ ಸಾಧನೆ ಮಾಡ್ಬೇಕು ನೋಡಿ ಪ್ರತಿ ದಿನ ಪ್ರತಿ ಕ್ಷಣ ನಮ್ ಬಾಯಿಗೆ ಹಾಕೋರು ತುಂಬಾ ಜನ ಬರ್ತಾರೆ ಒಂದ್ ಮಣ್ಣ ಮಣ್ಣಾಕೋರ್ ತುಂಬಾ ಜನ ಬರ್ತಾರೆ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ನಮ್ ಬಾಯಿಗೆ ಮಣ್ಣಾಕೋರಲ್ಲ ಅವ್ರ ಬಾಯಿಗೆ ಮಣ್ಣಾಕೊಂಡು ಬೇಜಾನ್ ಜನ ಹೊರಟೋಗ್ಬಿಡ್ತಾರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು ಸೊ ಟೈಮು ಎಲ್ಲರಿಗೂ ಒಂದಿನ ಒಳ್ಳೆ ದಿನ ಬರುತ್ತೆ ಇವತ್ತೆಲ್ಲ ನಾಳೆ ಚೆನ್ನಾಗ್ ಆಗ್ಬೋದು ನೀವ್ ಇನ್ನೊಬ್ರು ಕೂಡ ತರ ಆಗ್ಬೋದು ಯಾಕಂಗ ಅನ್ಕೋತೀರ ನೋಡೋಣ ಟ್ರೈ ಮಾಡೋಣ ಹಾ ದೇವ್ರ ಬಾರ ಹಾಕೋಣ ಇದೇನೋ ಒಂದ್ ಮಾಡೋಣ ಹಾ ದಯವಿಟ್ರೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಈಗ ಎಷ್ಟೋ ಜನಕ್ಕೆ ಒಂದೇ ಒಂದ್ ಮಾತು ಅಂದ್ರೆ ನಮ್ಮ ಕಾಲದು ನಮ್ಮ ಒಬ್ಬ ಅದೇ ಮೈ ಮುಟ್ಟೋದ್ರಿಂದ ಗೊತ್ತು ಸರ್ ಜನಕ್ಕೆ ಆದ್ರೂ ಟಚ್ ಮಾಡಲ್ಲ ಸರ್ ಇದ್ದಂಗೆ ಹೇಳ್ಬಿಡ್ತಾರೆ ಹಾ ಇಲ್ಲಿ ಊಟ ಕೂತ್ಕೊಂಡವ್ರ ಅಷ್ಟು ಊಟ ಕೂತ್ಕೊಂತಾರೆ ಸರ್ ಹ ಎಲ್ಲ ಮುಗಿಸ್ಬಿಡ್ತೀವಿ ಸರ್ ನಾಕೈ ತಿಂಗಳಲ್ಲಿ ಎಲ್ಲ ನಾವು ಊಟ ಇಸ್ಕೊಳ್ಳಕ್ ಹೋದ್ರೆ ಅವ್ನ ಲಾಸ್ಟ್ ಬರಬನ್ ಬಿಡ್ತಾರ ಸರ್ ಆ ಊಟಗಳಲ್ಲಿ ಅನಂತಕುಮಾರ್ ಇದೆ ಸರ್ ಅಲ್ಲೂ ಹೇಳ್ತಾರೆ ಮತ್ತೆ ಇನ್ನೊಂದು ಜಿಂಕಾ ಪಾರ್ಕ್ ಹತ್ರ ಒಂದಿದೆ ಅಲ್ಲೂ ಹಿಸ್ತದೆ ಲಾಸ್ಟ್ ಹ್ ಊಟಕ್ಕೆ ಸರ್ ಜೊತೆ ಊಟಕ್ಕೆ ಇಲ್ಲಿ ಇಲ್ಲಿ ಊಟ ಮಾಡಿದ್ರೆ ಇವಾಗ ಮಾಡಿದೆ ಸರ್ ಊಟ ಮಾಡಿದ್ರಿ ಸಪ್ರೇಟ್ ಆಗಿ ಊಟ ಮಾಡಿದ್ರೆ ಇಲ್ಲ ಸರ್ ಒಟ್ಟಿಗೆ ಕೂತ್ಕೊಂಡ್ವಿ ಊಟ ಮಾಡಿದ್ರಿ ಏನ್ ಅನ್ನಿಸ್ತು ಸರ್ ಅಷ್ಟು ಮಾತ್ರ ಸಿಕ್ಕಿದ್ದೀರಲ್ಲ ಸರ್ ಅಷ್ಟು ಮಾತ್ರ ಹೊಡ್ತಾ ಇದ್ದೀರಲ್ಲ ಅನ್ನಿಸಿದ ಏನು ಬೇಕಲ್ಲ ಸರ್ ಅಷ್ಟು ಮಾತ್ರ ಪ್ರಸಾದ ಸಿಗ್ತಾ ಇದ್ದಿಲ್ಲ ಸರ್ ಭಗವಂತನ ಪ್ರಸಾದ ಅದಕ್ಕಿಂತ ಬೇಕಾ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಅವ್ರು ಒಂದು ಮಾತು ಹೇಳಿದ್ರು ನಾನು ಈ ರೀತಿ ಇದೀನಿ ಅಂದ್ಬಿಟ್ಟು ನನ್ನನ್ನು ಒಂದು ಊಟದ ಲೈನ್ಗೂ ನಿಲ್ಲಿಸ್ತಾ ಇರಲಿಲ್ಲ ನನ್ನನ್ನು ಯಾರೂ ಮುಟ್ತಾ ಇರಲಿಲ್ಲ ಫಸ್ಟ್ ಟೈಮ್ ನೀವು ಮುಟ್ಟಿದ್ರಿ ಅಂತ ಪ್ರತಿಯೊಬ್ಬರಿಗೂ ಒಂದೇ ಮಾತಲ್ಲಿ ಹೇಳೋಕೆ ಇಷ್ಟಪಡ್ತೀನಿ ಮನಸ್ಸನ್ನ ಶುದ್ಧಿಯಾಗಿಟ್ಕೊಳ್ಳಿ ಅವಾಗ ನಿಮ್ಮ ಹತ್ರ ಯಾವ ರೋಗನೂ ಸುಳಿಯೋದಿಲ್ಲ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಶತ್ರುಗಳಿಗೂ ಕೂಡ ಕೊನೆಗಾಲದಲ್ಲಿ ನಾವು ಒಂದು ಲೋಟ ನೀರು ಕುಡಿಸುವಂಥ ಪ್ರಯತ್ನ ಆಗಬೇಕು ಆವಾಗಲೇ ಒಂದು ಮಾನವೀಯತೆಗೆ ಒಂದು ಅರ್ಥ ಸಿಗೋದು ಕಷ್ಟದಲ್ಲಿದ್ದಾರೆ ಅಂದ್ಬಿಟ್ಟು ಹಾಳುಗೊಂದು ಕಲ್ಲೊಡಿಯೋದಲ್ಲ ಕಷ್ಟದಲ್ಲಿರೋಂಥ ವ್ಯಕ್ತಿಗಳಿಗೆ ನಿಮ್ಮ ಕೈಲಾದಷ್ಟು ನಿಮ್ಮ ತಟ್ಟಲಿರೋ ಒಂದು ತುತ್ತುನ ಕೊಟ್ಟು ನೋಡಿ ಅದರಲ್ಲಿರೋ ಸುಖನೇ ಬೇರೆ ಯಾವುದೋ ಹೋಗಿ ಹಾಲ್ನ ಅಭಿಷೇಕ ಮಾಡಿಸಿ ಹೂವಿನ ಅಲಂಕಾರ ಮಾಡಿಸಿ ಕೋಟಿ ರೂಪಾಯಿ ಉಂಡಿಗಾಕ್ ಬಂದರೆ ಪುಣ್ಯ ಸಿಗೋಲ್ಲ ಇಂಥ ಕಷ್ಟದಲ್ಲಿರೋವಂಥ ವ್ಯಕ್ತಿಗಳಿಗೆ ನಿಮಗೆ ಮುಷ್ಠಾನ ಕೊಡೋಕ್ಕಾಗಿಲ್ಲ ಅಂದರೂ ಒಂದು ತುತ್ತು ನಿಮ್ಮ ತಟ್ಟಲಿರೋ ತುತ್ತನ್ನು ಕೊಟ್ಟು ನೋಡಿ ಪುಣ್ಯನ ನೀವು ಹೋಗೋ ಅವಶ್ಯಕತೆ ಇಲ್ಲ ನಿಮ್ಮ ಹತ್ರಕ್ಕೆ ಪುಣ್ಯ ಹುಡುಕೊಂಡು ಬರುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈನ್ ಜೈ ಕಂಟಕ ಕಾಮತೆ ಶನೇಶ್ವರ ಒಳ್ಳೇದು ಮಾಡಲಿ ಭಗವಂತ ಶನೇಶ್ವರ ಸ್ವಾಮಿ ಈ ರೀತಿ ವ್ಯಕ್ತಿಗಳಿಗೆ ಯಾವುದೇ ನೋವು ಮತ್ತು ಅವರಿಗೆ ತೊಂದರೆ ಆಗದೆ ಇರೋಂಗೆ ಕಾಪಾಡಲಿ ಆದಷ್ಟು ಬೇಗ ಗುಣ ಆಗಲಿ ಅವ್ರಿಗೆ ಒಳ್ಳೇದಾಗಲಿ ಥ್ಯಾಂಕ್ ಯು ಸರ್ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಹಾಕಲಿ ಸರ್